ಡ್ರಗ್ಸ್ ಬಳಕೆಯನ್ನು ತಡೆಗಟ್ಟುವುದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ಯುವಕರ ಭವಿಷ್ಯವನ್ನು ಉಳಿಸಬೇಕಾದ್ರೆ ಎಲ್ಲರೂ ಕೈಜೋಡಿಸಬೇಕು ಅಂತ ಮಾಜಿ ಶಾಸಕ ಹಾಗೂ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖರು ಎಚ್ ಎಂ ವಿಶ್ವನಾಥ್ ಹೇಳಿದರು. ಸಮಾಜದ ಜವಾಬ್ದಾರಿ, ಸುರಕ್ಷಿತ ಭವಿಷ್ಯ ಎಂಬ ಘೋಷವಾಕ್ಯದೊಂದಿಗೆ ನಡೆಯುವ ಈ ಸಮಾವೇಶದಲ್ಲಿ ಡ್ರಗ್ಸ್ ಬಳಕೆಯಿಂದ ಉಂಟಾಗುವ ದೈಹಿಕ, ಮಾನಸಿಕ ಹಾನಿ, ಕುಟುಂಬ, ಸಮಾಜದ ಮೇಲೆ ಬೀರುವ ದುಷ್ಪರಿಣಾಮಗಳ ಕುರಿತು ಚರ್ಚೆ ನಡೆಯಲಿದೆ. ಡ್ರಗ್ಸ್ ವಿರುದ್ಧ ಹೋರಾಡಲು ಸಮಾಜದ ಪ್ರತಿಯೊಬ್ಬರು ಹೊಣೆಗಾರಿಕೆಯಿಂದ ವರ್ತಿಸಿದರೆ ಸಕಲೇಶಪುರವನ್ನು ಡ್ರಗ್ಸ್ ಮುಕ್ತಗೊಳಿಸುವುದು ಖಚಿತ ಅಂತ ವಿಶ್ವನಾಥ್ ವಿಶ್ವಾಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಪ್ರಮುಖ ಅತಿಥಿಗಳಾಗಿ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಉಪಾಧ್ಯಕ್ಷ ಬಿಆರ್ ಪಾಟೀಲ್, ಪಂಜಾಬ್ ರಾಜ್ಯದ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖ ಡಾಕ್ಟರ್ ಸುಖ್ಜೋತ್ ಸಿಂಗ್, ಮಹಾರಾಷ್ಟ್ರದ ಭಾರತ ಡ್ರಗ್ಸ್ ಮುಕ್ತ ಆಂದೋಲನದ ಪ್ರಮುಖ ಅವಿನಾಶ್ ಕಾಕಡೆ, ನಾಟಕ ನಿರ್ದೇಶಕರಾದ ಪ್ರಸನ್ನ ಗಾಂಧಿವಾದಿ ಸೇರಿದಂತೆ ಅನೇಕ ಅಧಿಕಾರಿಗಳು, ಗಣ್ಯರು ಭಾಗವಹಿಸಲಿದ್ದಾರೆ ಅಂತ ಹೇಳಿದರು.
ಸಕಲೇಶ್ಪುರ ಹಾಸನ ಜಿಲ್ಲೆಯ ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರ. ನಾವೊಂದು ಬೃಹತ್ ಕಾರ್ಯಕ್ರಮನ ಮಾಡ್ತಾ ಇದ್ವಿ, ಅರಿವು ಮೂಡಿಸೋಂಥ ಕಾರ್ಯಕ್ರಮ. ಡ್ರಗ್ಸಿನ ಈ ದೊಡ್ಡ ಮಾಫಿಯಾ ಇದೆಯಲ್ಲ, ಅದನ್ನು ತಡಿಬೇಕಾಗಿದೆ. ಯುವಕರನ್ನ ಮತ್ತು ನಮ್ಮ ಜನರನ್ನು ಉಳಿಸ್ಕೋಬೇಕಾಗಿದೆ. ದೇಶದ ವ್ಯಾಪ್ತಿಯೆಲ್ಲ ಇದೆ, ಆದರೆ ಸಕಲೇಶ್ಪುರ ಇನ್ನೊಂದು ಪಂಜಾಬ್ ಥರ ಆಗಿದೆ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಕೋಸ್ಟಲ್ ಕಡೆಯಿಂದ ಕೇರಳ ಮತ್ತು ಸಮುದ್ರ ಮಾರ್ಗವಾಗಿ ಬರ್ತಕ್ಕಂಥ ಡ್ರಗ್ಸು ನೇರವಾಗಿ ಸಕಲೇಶ್ಪುರದಿಂದ ಮುಂದಕ್ಕೆ ಹೋಗ್ತಾ ಇದೆ. ನಾವು ಇದನ್ನು ತಡೆಯುವಂಥ ಕೆಲಸನ ಮಾಡಬೇಕಾಗಿದೆ. ಅದು ಉದ್ದೇಶ ನಮ್ಮದು ಜನರನ್ನ ಜಾಗೃತಿ ಮಾಡೋದು, ಯುವಕರನ್ನ ಜಾಗೃತಿ ಮಾಡೋದು, ಶಾಲಾ ಕಾಲೇಜುಗಳಲ್ಲಿ ಈ ಡ್ರಗ್ಸನ್ನು ಹಂಚದೆ ಹಂಚುವಂಥ ವ್ಯಕ್ತಿಯ ಶಕ್ತಿಗಳನ್ನು ನಾವು ತಡಿಬೇಕಾಗಿದೆ. ಆ ಕಾರಣಕ್ಕೆ ಸಕಲೇಶ್ಪುರದಲ್ಲಿ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಬಿ ಆರ್ ಪಾಟೀಲ್ರು ಬರ್ತಾರೆ. ಅವರು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಕೂಡ ಹೌದು. ಹಾಗೆಯೇ ಪಂಜಾಬಿಂದ ಖುಷ್ವಂತ್ ಸಿಂಗ್ ಬರ್ತಾರೆ, ಕಾಕಡೆ ಬರ್ತಾರೆ ಮಹಾರಾಷ್ಟ್ರದಿಂದ, ಪ್ರಸನ್ನ ಗಾಂಧಿ ಅವರು ಸಹ ಬೆಂಗಳೂರಿಂದ ಬರ್ತಾರೆ. ಅಲ್ಲದೆ ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ, ಹಾಗೆಯೇ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಹಾಗೆಯೇ ಎಜುಕೇಷನ್ ಡಿಪಾರ್ಟ್ಮೆಂಟಿನ ಪ್ರಮುಖ ಅಧಿಕಾರಿಗಳು, ಮತ್ತು ಸಿ ಇ ಒ ನಮ್ಮ ಜೆಡ್ ಪಿ ಮುಖ್ಯ ಕಾರ್ಯದರ್ಶಿಗಳು, ಹಾಗೆಯೇ ಸಕಲೇಶ್ಪುರದಲ್ಲಿ ಪೊಲೀಸ್ ಡಿ ವೈ ಎಸ್ ಪಿ ಇರ್ಬೋದು, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಅಬಕಾರಿ ಇಲಾಖೆ, ಎಜುಕೇಷನ್ ಡಿಪಾರ್ಟ್ಮೆಂಟ್, ಇಲ್ಲಿ ಕಂದಾಯ ಇಲಾಖೆಯವರು ಸಂಪೂರ್ಣ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ಯಾವುದೇ ಜಾತಿ, ವರ್ಗ, ಮತ ಎಲ್ಲವನ್ನು ಮೀರಿ ಈ ಡ್ರಗ್ಸ್ ದಂಧೆದೇ ಒಂದು ಜಾತಿ ಇದೆ. ಅದನ್ನು ಎಲ್ಲ ಜನರು, ಮಾನವ ಮನುಷ್ಯತ್ವ ಇರ್ತಕ್ಕಂಥ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಯಾವುದೇ ಸಂಘ, ಎಲ್ಲ ಸಂಘ ಸಂಸ್ಥೆನೂ ಇದಕ್ಕೆ ಇನ್ವಾಲ್ವ್ ಆಗ್ತದೆ, ಎಲ್ಲ ರಾಜಕೀಯ ಪಕ್ಷದವರು ಇದಕ್ಕೆ ಇನ್ವಾಲ್ವ್ ಆಗ್ತಾರೆ. ಇದು ಒಂದು ಪಕ್ಷಾತೀತ ಮತ್ತು ಯಾವುದೇ ಸಂಘಟನೆ ರಹಿತವಾದಂಥ ಒಂದು ಕಾರ್ಯಕ್ರಮ ಆಗಿದೆ. ನಾನು ಇದರ ಉಪಯೋಗನ ಜನರು ಪಡ್ಕೋಬೇಕಾಗಿದೆ. ಇದಕ್ಕೆ ಬನ್ನಿ, ಭಾಗವಹಿಸಿ, ಈ ಡ್ರಗ್ಸ್ ದಂಧೆನ ನಿಲ್ಲಿಸೋಣ. ಸಕಲೇಶ್ಪುರನ ಡ್ರಗ್ಸ್ ಮುಕ್ತ ಡ್ರಗ್ಸ್ ಮುಕ್ತ ನಶೆಮುಕ್ತ ಆ, ಸಕಲೇಶ್ಪುರ ಆಗಿ ನಿರ್ಮಾಣ ಮಾಡಿ ಭವಿಷ್ಯದ ಮಕ್ಕಳನ್ನು ಬದುಕೋದಕ್ಕೆ ಬಿಡುವಂಥ ಕೆಲಸ ಮಾಡೋಣ. ನಾವೆಲ್ಲ ಭಾಗವಹಿಸಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನದ ಸಂಚಾಲಕ ಮಲ್ನಾಡ್ ಮೆಹಬೂಬ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷೆ ಶಾರದಾ ಗುರುಮೂರ್ತಿ, ಅರ್ಚನಾ ಜಯಂತ್, ಜಾಮಿಯಾ ಮಸೀದಿ ಅಧ್ಯಕ್ಷ ಅಮ್ಜದ್ ಸಾಬ್, ಉಪಾಧ್ಯಕ್ಷ ಎಸ್ಎಸ್ ಅಸ್ಲಾಂ, ಮಲ್ನಾಡ್ ಜಾಕೀರ್, ಜನಪರ ಹೋರಾಟ ಸಂಘಟನೆಯ ರವಿಕುಮಾರ್, ಗಣಪತಿ ಸೇವಾ ಸಮಿತಿಯ ನಂದಿ ಕೃಪಾರಾಜು, ಸನಾತನ ಟ್ರಸ್ಟ್ ಲೋಹಿತ್ ಮಲೆನಾಡು ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸಾಗರ್ ಜಾನೇಕೆರೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ರಮೇಶ್ ಪೂಜಾರಿ, ಗ್ರಾಮ ಪಂಚಾಯಿತಿ ಸದಸ್ಯ ತಿಮ್ಮಯ್ಯ ಹರೀಶ್, ಸಿಐಟಿಯು ದಸಂಸ ಮುಖಂಡ ವೀರೇಶ್ ಕಾಡಪ್ಪ ಸೇರಿದಂತೆ ಮೂಲ ನಿವಾಸಿ ಹೋರಾಟ ಸಂಘಟನೆಯ ಕಾರ್ಯದರ್ಶಿ ಮಾಸವಳ್ಳಿ ಚಂದ್ರು, ವೀರಶೈವ ಸಮಾಜದ ಶ್ವೇತಾ ರವಿಕುಮಾರ್, ಸಾಯಿರಾ ಬಾನು ಸೇರಿದಂತೆ ಅನೇಕರು ಹಾಜರಿದ್ದರು.